ಓಡಿಸಿ ಏನಂದ್ರೆ ಅಕ್ಕ ಒಂದು ರಿಯಲಿ ಒಂದು
ವಿಡಿಯೋ ಆಕ್ಚುಲಿ ಓಡಿಸ್ತಾರೆ ಕಣ, ಫಾಸ್ಟ್ ಫಾರ್ವರ್ಡ್.
ನಿಂಗೆ ಇಷ್ಟ ಆಗಿಲ್ಲ ಅಂದ್ರೆ ಹೇಳ್ಬಿಡು. ಅಕ್ಕನಿಗೆ ನೆಕ್ಸ್ಟ್ ನಾನು ಗೋಲ್ಡ್ ಕೊಡ್ಸೋಣ, ಗೋಲ್ಡ್ ಕೊಡ್ಸೋಣ ಅನ್ಕೊಂಡಿದ್ದೆ. ಒಂದ್ ಸೆಕೆಂಡ್ ಇರಲ್ಲ. ಹಾಯ್ ಹೆಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth AKA talented kalavida. So after long time ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ನಮ್ಮ ಅನುಪಮ ಅಕ್ಕ ಒಂದು ರೀಸೆಂಟ್ ವಿಡಿಯೋ ಹಾಕಿದ್ರು, ಕಾಲ್ಗೆಜ್ಜೆ ಕೊಡಿಸ್ತಾನ ಪ್ರಶಾಂತ್ ಅಂತ ಒಂದು ತಮ್ಮನೇಲಿ ಹಾಕಿ. ನಾನು ಅಲ್ಲಿ ಪ್ರಾಮಿಸ್ ಮಾಡಿದ್ದೆ, ಅಕ್ಕ ನಿಂಗೆ ಕಾಲ್ಗೆಜ್ಜೆ ಕೊಡಿಸ್ತೀನಿ ಅಂತ. ಆ್ಯಕ್ಚುಲಿ ತುಂಬ ಸತಾಯಿಸಿ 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 ಸತಾಯಿಸಿ
ಮಾಮನ್ ಪಿಂಡ.
ಅಕ್ಕನಿಗೆ ಕಾಲ್ಗೆಜ್ಜೆ ತೊಗೋಬೇಕು ಅಂತ ಇವತ್ತು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದು ವಾರ ಎರಡು ವಾರ ಆದಮೇಲೆ ಶೂಟ್ಗೂ ನಾನು ಕಾಲ್ಗೆಜ್ಜೆ ತಂದಿಲ್ಲ ಅಂದರೆ ಅಕ್ಕ ಕೋಪ ಮಾಡ್ಕೊಂಡಿದ್ರು. ಆ್ಯಕ್ಚುಲಿ ಅದು ಕೋಪ ಅನ್ನೋದಕ್ಕಿಂತ ಹೆಚ್ಚಿನಲ್ಲಿ ಒಂದು ಫನ್ನಿ ಮೂಮೆಂಟ್, ಆ ಫನ್ನಿ ಕೋಪ ಅಂತಲ್ಲ, ನನ್ನ ಹತ್ರ ಯಾವಾಗಲೂ ಅವರು ಹಂಗೆ ಕಾಡಿಸ್ತಾ ಇರ್ತಾರೆ, ಪೀಡಿಸ್ತಾ ಇರ್ತಾರೆ. ಸೊ ಇವತ್ತು ನಮ್ಮ ಅಕ್ಕನಿಗೆ ನಾನು ಕಾಲ್ಗೆಜ್ಜೆ ತೊಗೊಳೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಪೂರ್ತಿ ಅಕ್ಕನಿಗೆ ಸರ್ಪ್ರೈಸ್ ಮಾಡೋದು, ಕಾಲ್ಗೆಜ್ಜೆ ತೊಗೊಂಡು ನಾನು ಮನೆಗೆ ಹೋಗ್ತಾ ಇದ್ದೀನಿ, ಹೋಗಿ ಸರ್ಪ್ರೈಸ್ ಮಾಡ್ತಾ ಇದ್ದೀನಿ. And definitely she will be surprised actually. ನೋಡೋಣ ಬನ್ನಿ. ಸೊ ಏನ ಕಾಲ್ಗೆಜ್ಜೆ ಇದು ಎಪಿಸೋಡು ಏನು ಎತ್ತ ಅಂತ ಎಲ್ಲ ಒಂದು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ. ಹೋಗಿ ಅನುಪಮ ಅನಂತ್ ಕುಮಾರ್ ಯೂಟ್ಯೂಬ್ ಚಾನಲ್ ಅಂದರೆ ಅಕ್ಕಂದು ಯೂಟ್ಯೂಬ್ ಚಾನಲ್ ಹೋಗಿ ನೋಡಿ, ಅದರಲ್ಲಿ ನಾನು ಪ್ರಾಮಿಸ್ ಮಾಡಿದ್ದೆ. ಸೊ ಹೋಗಿ ಅಲ್ಲಿ ಏನು ಪ್ರಾಮಿಸ್ ಮಾಡಿದೆ ಅನ್ನೋ ವೀಡಿಯೋನ ಚೆಕ್ಔಟ್ ಮಾಡಿ. ಸೊ ಒಂದಷ್ಟು ಜನ ಆಲ್ರೆಡಿ ಅವ್ರ ಚಾನಲ್ ನೋಡಿರ್ತೀರ. ಸೊ ನಾನು ಕ್ವಾಟ್ಲೆ ಕಿಚನ್ ಶುರು ಹಾಕೋಕೆ ಮುಂಚೆ ನಾನು ಅನು ಅಕ್ಕ ಒಂದು ಸ್ಮಾಲ್
ಸಣ್ಣ ಎಳೆನು ತಂದ್ಕೊಟ್ಟಿಲ್ಲ.
ಅಕ್ಕನಿಗೆ ಈ ಯೂಟ್ಯೂಬ್ ಚಾನಲ್ ಹೇಳ್ತಾ ಇದೀನಿ ಕೇಳಿ.
ಚಿಟ್ ಚಾಟ್ ಕಾನ್ವರ್ಸೇಷನ್ ಮಾಡಿದ್ವಿ. ಅದರಲ್ಲಿ ಕಾಲ್ಗೆಜ್ಜೆ ವಿಡಿಯೋ ಮಾಡಿದ್ದು ನೋಡ್ಕೊಂಬನ್ನಿ.
ಅಂಡ್ ಅನುಪಮ ಅಕ್ಕ, ಓವರ್ ಟು ಅನುಪಮ ಅಕ್ಕ. ಅಕ್ಕ
ಓವರ್ ಇವ್ರು ಮಾತಾಡಿದ್ದಾರೆ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂತಾನೆ ದಯವಿಟ್ಟು ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಪ್ರಶಾಂತ್ ಚಾನಲ್ಗೆ ಹೋಗಿ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ನ ಕೊನೆ ಮಾಡಿ.
ಅಂಡ್ ವಿಡಿಯೋ ಓಡಿಸಿ. ಏನಂದ್ರೆ ಅಕ್ಕ ಒಂದು ರಿಯಲಿ ಒಂದು
ವಿಡಿಯೋ ಆಕ್ಚುಲಿ ಓಡಿಸ್ತಾರೆ ಕಣ, ಫಾಸ್ಟ್ ಫಾರ್ವರ್ಡ್.
ಸ್ವಂತ ಅಕ್ಕ ಆಗಿ
ಇವಾಗಲೇ ಸ್ವಂತ ಅಕ್ಕ ಅನ್ಕೊಳ್ಳು.
ಸ್ವಂತ ಅಕ್ಕ ಅನ್ಕೊಂಡು ನೀನು ಅಕ್ಕ ಅಂತ ನೀನು ಅನ್ಕೊಂಡಿಲ್ವ ಸ್ವಂತ ತಮ್ಮ ಅಂತ?
ನಾನು ಇವತ್ತುವರೆಗೂ ನಾನು ಹುಟ್ಟದಬ್ಬಕ್ಕೆ ನಾನು ಕಾಲ್ಗೆಜ್ಜೆ ಕೇಳಿದೆ ಪ್ರಶಾಂತಿಗೆ. ಇವತ್ತುವರೆಗೂ ಒಂದ್ ಕಾಲ್ಗೆಜ್ಜೆ, ಫರ್ಗೆಟ್ ದೊಡ್ಡ ಕಾಲ್ಗೆಜ್ಜೆ, ಒಂದ್ ಸಣ್ಣ ಎಳೆನೂ ತಂದ್ಕೊಟ್ಟಿಲ್ಲ.
ಅಕ್ಕನಿಗೆ ಈ ಯೂಟ್ಯೂಬ್ ಚಾನಲ್ ಹೇಳ್ತಾ ಇದೀನಿ ಕೇಳಿ ಕೇಳಿ. ನಾನು ಅಕ್ಕನಿಗೆ ಒಂದು ಕಾಲ್ಗೆಜ್ಜೆ ಕೊಡಿಸಿ ಅದನ್ನೇ ಒಂದು ಫೋಟೋ ಹಾಕಿಲ್ಲ ಅಂದ್ರೆ ನನ್ನ ಹೆಸರು ಬೇಕಟ್ಟೆ. ಅಕ್ಕ ಎಷ್ಟು ಗ್ರಾಮ್ ಬೇಕಕ್ಕ ಕಾಲ್ಗೆಜ್ಜೆ?
ನಿನ್ ಪ್ರಾಪರ್ಟಿ ಮೇಲೆಲ್ಲ ನೀನ್ ಸಂಪಾದನೆ ಮಾಡೋದು.
ಅದೆಲ್ಲ ಬೇಡ, ಯಾಕಂದ್ರೆ ಏನ್ ಗೊತ್ತಾ, ನೀನು ಅದರಲ್ಲಿ ನಾನು ಸಂಪಾದನೆ ಮಾಡೋದು, ನನ್ನ ಪ್ರಾಪರ್ಟಿ ಬೇಡಕ್ಕ, ಮನೆಯವ್ರು ದುಡಿತಾರೆ.
ನೀನ್ ಒನ್ ಡೇ ಪೇಮೆಂಟ್ ಇದೆ ಗೊತ್ತಾ ನಮ್ ಶೋದು, ಅಷ್ಟು ದುಡ್ಡಿಗೆ ಕಾಲ್ಗೆಜ್ಜೆ ಬೇಕು, ಅಷ್ಟು ವೆಯ್ಟ್ ಇರ್ಬೇಕು.
ಹಾಂ ಆಯ್ತು ಬಿಡಕ್ಕ, ಆಯ್ತು ತಗೊಂಬರ್ತೀನಿ.
ಎಷ್ಟು ಗೊತ್ತಾ ಪೇಮೆಂಟ್?
ಅಕ್ಕನಿಗೆ ಅಕ್ಕ ಹಂಗೆ ಹೇಳಕ್ಕ, ಹೇಳ್ಬಾರ್ದು ಹೇಳ್ಬಾರ್ದು,
ಬಟ್ ಅಷ್ಟು ದುಡ್ಡು ನನಗೆ ಗೊತ್ತದು.
ತುಂಬ ಅಷ್ಟು ದುಡ್ಡು ಕೊಡ್ತೀನಿ. ಹಾಂ, ಅಷ್ಟು ದುಡ್ಡು ಫುಲ್ಲು ಅಕ್ಕನಿಗೆ ಕಾಲ್ಗೆಜ್ಜೆ ತಂದು ಕೊಡ್ತೀನಿ. ಅಕ್ಕ ನೀನು ತಮ್ಮನೇ ಹಾಕಕ್ಕ, ಕಾಲ್ಗೆಜ್ಜೆ ತಂದು ಕೊಡ್ತಾನ ಪ್ರಶಾಂತ್ ಅಂತ ಹಾಕು, ನೆಕ್ಸ್ಟ್ ತಂದ್ಕೊಟ್ಟ ಪ್ರಶಾಂತ್ ಅಂತ ಹೋಗುತ್ತೆ. ಎರಡು ಹೋಗುತ್ತೆ.
ಅಂದ್ರೆ
ಒಂದ್ ಅಂಗಡಿ ಗೆಜ್ಜೆ ತಂದ್ಕೊಟ್ಟೆ ಬರಲ್ಲ.
ಅಂದ್ರೆ ಈ ವಿಡಿಯೋ ಹೆಸರು ತಮ್ನೇಲ್ ಬಂದ್ಬಿಟ್ಟು ಕಾಲ್ಗೆಜ್ಜೆ ತಂದ್ಕೊಡ್ತಾನ ಪ್ರಶಾಂತ್ ಕ್ವೆಶ್ಚನ್ ಮಾರ್ಕ್ ಹಾಕಿ ಈ ವಿಡಿಯೋ ಪೋಸ್ಟ್ ಮಾಡ್ತೀನಿ. ನನ್ನ ಪ್ರಕಾರ ಅವ್ನು ತಂದ್ಕೊಡಲ್ಲ, ಬಟ್ ಅವ್ನು ತಂದ್ಕೊಟ್ಟಾದ್ಮೇಲೆ ಕಾಲ್ಗೆಜ್ಜೆ ತಂದ್ಕೊಟ್ಟ ಪ್ರಶಾಂತ್ ಅಂತ ಹಾಕ್ಬೇಕಂತ.
ಅಷ್ಟೇ. ಇಷ್ಟು ಮಾಡಿ ಹೇಳ್ತೀನಿ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋ ಓಡ್ಬೇಕು, ಯಾಕಂದ್ರೆ ಕಾಲ್ ಗೆಜ್ಜೆ ಕೊಡ್ತೀನಿ ಅಕ್ಕ. ಆಮೇಲೆ ಒಂದು ಸಾಂಗ್ ಎಲ್ಲ ಮಾಡಿ ಫ್ಲವರ್ಸ್ ಎಲ್ಲ ಮಾಡಿಸ್ತೀನಿ.
ಒಂದ್ ಕೆಲ್ಸ ಮಾಡು, ಈ ವಿಡಿಯೋಗೆ ಇಷ್ಟು ಲೈಕ್ಸ್ ಬಂದ್ರೆ ಖಂಡಿತ ಎಷ್ಟು ಲೈಕ್ಸ್ ಬಂದ್ರೆ ಅಷ್ಟು ಗ್ರಾಮ್ ಕಾಲ್ಗೆಜ್ಜೆ ತಂದ್ಕೊಡ್ತೀನಿ.
ಆಮೇಲೆ ಇನ್ನೊಂದು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಎಲ್ಲರೂ, ಕಾಲ್ಗೆಜ್ಜಿನ ಕೈಲಿ ಆಗುತ್ತಾ ಆಗಲ್ವಾ ಹೆಂಗೆ ಅಂತ ನೀವು ಕಮೆಂಟ್ ಮಾಡಿ. ನಿಮ್ಗೆಲ್ಲ ತಂದ್ಕೊಡ್ತಾನೆ ಅವನು, ಕಾಲ್ ಕೆಜಿ ತಂದ್ಕೊಡ್ತಾನೆ.
ಹೆಂಗೆ ಅಂದ್ರೆ ಎಂತದು ಅದು?
ಸೊ ಇಷ್ಟೆಲ್ಲ ಹೇಳಿದ ಮೇಲೆ ನಾನು ಕಾಲ್ಗೆಜ್ಜೆ ಕೊಡಿಸ್ಲಿಲ್ಲ ಅಂದರೆ ಜನ ನನ್ನ ಮೆಚ್ತಾರ? ಸೊ ಅದಕ್ಕೆ ಲೇಟ್ ಆದರೂ ಪರವಾಗಿಲ್ಲ ಅಂತ ಸರ್ಚ್ ಮಾಡಿ ಒಳ್ಳೆ ಕಾಲ್ಗೆಜ್ಜೆ ತಗೊಳ್ಳೋದಕ್ಕೆ ಈಗ ನಾನು ಇಲ್ಲೇನಕ್ಕೆ ಬಂದೆ ಅಂತ ನಿಮ್ಮೆಲ್ರಿಗೂ ಅನಿಸ್ತಾ ಇರತ್ತೆ. ಯಾಕಂತ ಅಂದರೆ ನಾನು GRT jewellers, Malabar, ಆಮೇಲೆ ಜಾಯ್ಸ್ ಆಲುಕ್ಕಾಸ್ ಈ ಥರದ್ದು ಎಲ್ಲದಕ್ಕೂ ಹೋಗೋದು ಬಿಟ್ಬಿಟ್ಟು ಇಲ್ಲೇ ಯಾಕೆ ಬಂದಿದ್ದೀನಿ ಅಂದರೆ, ನಮ್ಮ ಮನೆಯ ಎಲ್ಲ ಶುಭ ಸಮಾರಂಭಗಳಿಗೆ, ಕಳಸ ಆಗಿರ್ಬೋದು, ದೇವ್ರ ವಿಗ್ರಹ ಆಗಿರ್ಬೋದು, ಸಿಲ್ವರಲ್ಲಿ ನಾವು ಬರೋದೇ ಇಲ್ಲಿ ತೊಗೊಳ್ಳೋದು ಪದ್ಮಾವತಿ ಜ್ಯುವೆಲ್ಲರ್ಸಲ್ಲಿ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಎಷ್ಟೊಂದು ಸತಿ ನಾವು ಇಲ್ಲಿಂದ ತೊಗೊಂಡು ಹೋಗಿರೋದು ನಮ್ಗೆ ಒಳ್ಳೇದಾಗಿದೆ, ನಮ್ಮ ಜೀವನಕ್ಕೇನೋ ಒಳ್ಳೇದಾಗಿದೆ. ಸೊ ನಮ್ಮ ಅಕ್ಕನಿಗೂ ಒಳ್ಳೇದಾಗಬೇಕು ಅನ್ನೋದು ನನ್ನ ಆಸೆ. ಆದ್ದರಿಂದ ನಮ್ಮ ಅಕ್ಕನಿಗೆ ಒಳ್ಳೆ ಮನಸ್ಸಿಂದ ಈ ತಮ್ಮ ಕೊಡ್ತಿರೋಂಥ ಒಂದು small gift, very very small gift actually. ಅದೊಂದು ಫನ್ನಿ ಕಾನ್ವರ್ಸೇಷನಿಂದ ಶುರುವಾಗಿರೋ ಸ್ಮಾಲ್ ಗಿಫ್ಟ್. ಇವಾಗ ನಾವು ಹೋಗಿ ಅಕ್ಕನಿಗೆ ಕಾಲ್ಗೆಜ್ಜೆ ಕೊಡಿಸ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಅವ್ರು ಕೊಡ್ಸೋದಕ್ಕೆ. ಅದಕ್ಕೆ ಇದು ವ್ಲಾಗ್ ಮಾಡ್ಕೋತಿರ್ಲಿಲ್ಲ. ಅಕ್ಕ ಅಲ್ಲೊಂದು ವ್ಲಾಗಲ್ಲಿ ಹಾಕಿದ ತಕ್ಷಣ ಇದಕ್ಕೊಂದು ಉತ್ತರ ನನ್ನ ಬ್ಲಾಗಲ್ಲಿ ಕೊಡಬೇಕು ಅನ್ನೋ ನನ್ನ ಆಸೆ ಆಯಿತು, ಅದಕ್ಕೋಸ್ಕರ ಮಾಡ್ತಿದ್ದು. ಆಮೇಲೆ ಕಮೆಂಟ್ ಹಾಕ್ಬೇಡಿ, ತೋರಿಸ್ಕೋತಾನೆ, ಬಿಲ್ಡಪ್ ಹಾಕೋತಾನೆ, ಇದು ಅವಶ್ಯಕತೆ ಇರಲಿಲ್ಲ ಅಂತ. It's just small happiness ಅಷ್ಟೇ. ಏನು ಕಾಲ್ಗೆಜ್ಜೆ ಅಂತ ಫುಲ್ ಪ್ಯಾಕ್ ಮಾಡಿಸ್ಬಿಟ್ಟಿದ್ದೀನಿ, ಯಾವುದು ತೋರಿಸ್ಕೊಂಡಿಲ್ಲ, ಅಲ್ಲಿ ಯಾವುದು ಫುಟೇಜ್ ತಗೊಂಡಿಲ್ಲ. ಸೊ ಗಿಫ್ಟ್ ಪ್ಯಾಕ್ ಮಾಡಿಸಿದ್ದೀನಿ. ಈಗ ನಾನು ಬಂದಿದ್ದೀನಿ ಅನು ಅಕ್ಕ ಮನೆಗೆ. ಈಗ let's get down, ಅಕ್ಕನಿಗೆ ಸರ್ಪ್ರೈಸ್ ಕೊಡೋಣ ಬನ್ನಿ. ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ಅಕ್ಕನ ಮನೆ ಇದೆ, ನಮ್ಮ ಮನೆ ಎಷ್ಟು ಶೈನಿಂಗ್ ಹೊಡಿತಿದೆ ನೋಡಿ ಅಕ್ಕನ ಮನೆ. ಬನ್ನಿ. ಸೊ ಫೈನಲಿ ಇವಾಗ ನಾವು ಬಂದ್ವಿ ಅನು ಅಕ್ಕ ಮನೆಗೆ. ಪಾಪ ನನಗೋಸ್ಕರ ಇವತ್ತು ಫ್ರೀ ಮಾಡ್ಕೊಂಡು, actually she is very very busy, ನನಗೋಸ್ಕರ ಫ್ರೀ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅಕ್ಕ, ಏನು ಹೇಳ್ತೀಯ ನಾನು ಬಂದಿರೋದು?
ನೀನ್ ಬಂದಿರೋದು ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ, ಬೇಜಾರಾಗ್ತಾ ಇದೆ. ಹೆಂಗ್ ಬೇಕನ್ನ ಇಟ್ಕೋಬೋದಾ? ಹಾ, ನೀನ್ ಬಂದಿರೋದು ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ನಂಗೆ. ಅಂದ್ರೆ ನೀನು ಒಂಥರ ಒಂದ್ ಏನೋ ಒಂದ್ ಕೇಳಿದ್ರೆ ಒಂದ್ ವರ್ಷ ಬಿಟ್ಟು ಮಾಡ್ತೀಯಲ್ಲ, ಸಿಂಪಲ್ ಥಿಂಗ್ ನಾನು ಕೇಳಿದ್ದು.
ಸೊ ಅಕ್ಕನಿಗೆ ಫೈನಲಿ ತಂದು ಕೊಡ್ತಾ ಇದ್ದೀನಿ.
ಪ್ರಶಾಂತ್, ನೀನು ಸಿಕ್ಕಾಪಟ್ಟೆ ರಿಚ್ ಇದೆಯಾ, ಇದ್ರಲ್ಲಿ ನಿನ್ ಯೋಗ್ಯತೆ ಏನು ಅಂತ ಗೊತ್ತಾಗುತ್ತೆ. ನನ್ ಇದು ನೋಡ್ತಾ ಇದ್ರೆ ಹಂಗೆ ಅನ್ನಿಸ್ತಾ ಇದೆ, ನೀನ್ ಒಂದ್ ದಿನದ ಪೇಮೆಂಟ್ ಎಷ್ಟು ಬರುತ್ತೆ ಅಷ್ಟಕ್ಕೂ ಕಾಲ್ಗೆಜ್ಜೆ ಕೊಡಿಸ್ತೀನಿ ಅಂದಿದ್ದು. ಇವನು ಒಂದಿನದ ಪೇಮೆಂಟ್ ಏನಿದೆ ಅಷ್ಟಕ್ಕೆ ನಾನು ಕಾಲ್ಗೆಜ್ಜೆ ಕೊಡಿಸ್ತೀನಿ ಅಂದಿದ್ದು.
ನೋಡಿ, ಏನಾದರೂ ಅಷ್ಟೇ, ಆ ಕಾಲ್ಗಿಜ್ಜೆ ವಿತ್ ಲವ್ ಕೊಟ್ಟಿರೋದು. ಸಿ, ಏನು ಗೊತ್ತಾ, ಅಕ್ಕನಿಗೆ ನೆಕ್ಸ್ಟ್ ನಾನು ಗೋಲ್ಡ್ ಕೊಡ್ಸೋಣ, ಗೋಲ್ಡ್ ಕೊಡ್ಸೋಣ ಅನ್ಕೊಂಡಿದ್ದೆ.
ಅಪ್ಪ, ಈ ಕಾಲ್ಗೆಜ್ಜೆನೆ ಒಂದ್ ವರ್ಷ ಮಾಡಿದ್ಯಾ, ಗೋಲ್ಡ್ ನನ್ ಕನ್ಸಲ್ ಕೊಡಿಸ್ತೀಯ ನೀನು.
ಅಕ್ಕನಿಗೆ ನೆಕ್ಸ್ಟ್ ಗೋಲ್ಡ್.
ತೆಗಿತಾ ಇದೀನಿ.
ಅಕ್ಕ ಈಗ ತೆಗಿತಾ ಇದೆಯಾ?
ಅಂದ್ರೆ ಇದೊಂಥರ ಇದೆಲ್ಲ ಮಾಡಲ್ವಾ ಅನ್ಬಾಕ್ಸಿಂಗು?
ಅನ್ಬಾಕ್ಸಿಂಗ್.
ವಿತ್ ಲವ್ ಪ್ರಶಾಂತ್. ಇದೇನಿದು ಸ್ಮೈಲಿ ಎಮೋಜಿನ?
ಆ ಸ್ಮೈಲಿ ಅಕ್ಕ ಸ್ವಲ್ಪ ಸೊಟ್ಟ ಹೊಡೆದು ಕಣ್ಣೊಳಲ್ಲಿ ಅದರ ಒಂದೂವರೆ ಇದೆ.
ಓಕೆ, ಪ್ರಶಾಂತ್ ಕೊಡ್ತಾ ಇರುವಂತ ಕಾಲ್ಗೆಜ್ಜೆ. ಇದನ್ನ ನೀನ್ ತಂದಿಟ್ಕೊಂಡು 2 ವಾರ ಆಗಿತ್ತು, ಇವತ್ತು ಹೋಗಿ ತಂದಿರ್ತೀಯ ನೀನು.
ಅಕ್ಕ, ನಾನು ನಿಜ ಮಂಗಳೂರಿಗೆ ಹೋಗಿದ್ದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಛೀ, ನಾನು ಹಿಂಗೆ ಇದಕ್ಕೆ ಅವಮಾನ ಮಾಡ್ತೀಯ ಅಂತ ನಾನು ನೋಡಿ ನಾನು ಬ್ಲಾಗಲ್ಲಿ ಹಾಕ್ತೀನಿ, ನೀನು ನೋಡು. ನೋಡಿ ಗೈಸ್, ನಾನು ಇವತ್ತಂದೆ ಅಂತ ಅವಮಾನ ಮಾಡ್ತಾರೆ. ನನಗೆ ಇಷ್ಟು ಅವಮಾನ ಆಗಿದೆ ಅಂದರೆ ನಾನು ಹಿಂಗಾದರೆ ಈಗಲೇ ಇದು ಕೊಟ್ಬಿಟ್ಟು ಹೋಗ್ತಾ ಇರ್ತೀನಿ ಗೈಸ್. ಒಂದು ಸೆಕೆಂಡ್ ಇರಲ್ಲ, ಹಾಂ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಇರಲ್ಲ.
ನಾನು ನಾಳೆ ಇಟ್ಟೇಳು, ನಾನು ನಾಳೆ ಇಟ್ಟೇಳು.
ಅಮ್ಮ, ಇದೇನಕ್ಕ ಬೆಂಡೋಗೋಯ್ತು ಅಕ್ಕ, ಯಾಕಕ್ಕ ಹಿಂಗಿದ್ರಿಸ್ಬಿಟ್ಟೆ? ಓ ಸಾರಿ ಗೈಸ್, ನಾನು ವೆಯ್ಟ್ ಇದು ತಡೆದಿಲ್ಲ.
ಬೇಡ ಸುಮ್ಮನೆ
ಇರಕ್ಕ ನೋಡು, ನಿಂಗೆ ಇಷ್ಟ ಆಗಿಲ್ಲ ಅಂದರೆ ಹೇಳ್ಬಿಡು.
ನಾನು ದಪ್ಪದ ತಾನೇ ಕೇಳಿದ್ ನಿಂಗೆ.
ಇನ್ನೂ ದಪ್ಪದ್ ಬೇಕಾಗಿತ್ತಾ? ಬಿಡು, ಇನ್ನೊಂದು ದಪ್ಪು ತತ್ತೀನಿ. ಇದೊಂದು ಇರಲಿ, ಇನ್ನೊಂದು ದಪ್ಪು.
ಬೇಡ, ನೀನೇನು
ಇಲ್ಲ ಇಲ್ಲ ಇಲ್ಲ, ನೋಡಿ ಗೈಸ್, ಈಗ ಈ ದಪ್ಪದ್ ಬೇಕು ಅಂತ ಕೇಳಿದ್ರೆ ಫಸ್ಟ್ ನಿನ್ನ ಕಾಲ್ಗಾಗುತ್ತೆ, ಅದರಲ್ಲೂ ಸೈಜ್ ಇದೆ ಅಂತ ನಂಗೆ ತಾಯಿ ನಂಗೆ ಗೊತ್ತಿಲ್ಲ ಇದ್ರದ್ದು.
ಹೌದು, ಸೈಜ್
ನಿನ್ನ ಕಾಲ್ಗೆ ಯಾವುದು ಅಂತ ನೋಡ್ಕೊಂಡು ತಂದಿದ್ದೀನಿ ನೋಡು. ಹೆಂಗೆ ತೆಗೆದು ಅದೆಲ್ಲ ಗೊತ್ತಿಲ್ಲ ಅಕ್ಕ, ಅದೆಲ್ಲ ನನಗೇನು ಕೇಳಬೇಡ, ಟಕ್ ಅಂತ ಎತ್ಕೊಂಡ್ಬಂದಿದ್ದೀನಿ.
ಅದೇ ಇವಾಗ ಅದಕ್ಕೆ 7:30 ಅಂತ ಹೇಳ್ತಾರೆ.
ನೋಡಿ ನೋಡಿ, 7:30ರಿಂದ 8:30 ನಾನು ಬೇರೆ ಕೆಲಸದಲ್ಲಿದ್ದೆ, ಇವರು ಹಿಂಗೆಲ್ಲ ಅವಮಾನ ಮಾಡಿದರೆ.
ಬರ್ಕೊಂಡು
ನಾ ಈಗ ಫಾರ್ ಎಕ್ಸಾಂಪಲ್ ನನ್ನ ಬ್ಲಾಗ್ ನೀವು ನೋಡ್ತಾ ಇದ್ದೀರಾ, ಅಣ್ಣ ಯಾವಾಗ ತಿಂತೀನಿ ಅಂತ ಶರ್ಟ್ ಚೇಂಜ್ ಆಗುತ್ತಲ್ಲ ಆವಾಗ ನೋಡಿ, ಓಕೆನಾ? ಇವಾಗ ಏನು ಮಾತಾಡೋಕೆ ಹೋಗ್ಬೇಡಿ
ಟೀ ಶರ್ಟು ಕಾರಲ್ಲಿ ಇಟ್ಕೊಂಡಿರ್ತೀಯ.
ಗೈಸ್. ಇವರು ಟೀ ಶರ್ಟ್ ಅಂತ ಹೇಳಿ ಅವಮಾನ ಮಾಡ್ತಿದ್ದಾರೆ, ನನಗೇನು ಬೇಜಾರಿಲ್ಲ, ನೀವು ನೋಡಿ. ಸುಮ್ಮನಿರಿ
ಪ್ರಶು, ನಿನ್ ಬುದ್ಧಿ ನನಗೆ ಗೊತ್ತಿಲ್ವಾ?
ಅಕ್ಕ, ಒಂದು ಸ್ಮೈಲ್ ಕೊಡು. ಹಾಂ ಸಾಕ್ಬಿಡು, ಅಷ್ಟು ಸ್ಮೈಲ್ ಸಾಕು.
ಯಾಕೆ
ಅಲ್ಲ ಅದೇ ತಮ್ಮನೇಲು ಗೈಸ್. ಹೆಂಗೆ ನಾವು
ನಾನು ಕಾಲ್ ತುಂಬಾ ಗೆಜ್ಜೆ ಇರುತ್ತೆ ತಗೊಂಬಾರೋ ಅಂದ್ರೆ 4 ಗೆಜ್ಜೆ ಇರುತ್ತೆ,
ಅಂದರೆ ನಿಮಗೆ ದಪ್ಪ ದಪ್ಪ ಬರಬೇಕಾ? ದಪ್ಪದು ಚಿಕ್ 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 ಅದು ಸೌಂಡ್ ಒಂದಲ್ಲ, ಅದಕ್ಕೆ ಸೌಂಡ್ ಹುಡುಕ್ತೆ ಹಾಕು.
ಫುಲ್ ಗೆಜ್ಜೆ.
ಈಗ ನೋಡಿ ಅಕ್ಕ ಹಾಕೋತಿದ್ದಾರೆ, ಇರಿ ಒಂದು ನಿಮಿಷ. ಹಾಂ, ಎಸ್ಥೆಟಿಕ್ ಅಂದರೆ
ಏಸ್ಥೆಟಿಕ್ ಆಗಾದ್ರೂ ತೆಗಿಯೋ, ಅಂದ್ರೆ ತುಂಬಾ ನೀಟಾಗಿ ಒಳ್ಳೆ ಫ್ರೇಮ್ ಇಟ್ಟು ತೆಗಿ.
ಹೌದು, ಒಂದು ನಿಮಿಷ, ಒಂದು ನಿಮಿಷ, ಎಸ್ಥೆಟಿಕ್ ಆಗಿ ತೆಗಿತೀನಿ.
ಅಯ್ಯೋ, ನಾನು ಉಲ್ಟಾ ಹಾಕೊಂಡ್ಬಿಟ್ಟಿದ್ದೀನಿ, ಇರು ಒಂದ್ ನಿಮಿಷ.
ಇದು ನನ್ನ ಜೊತೆ ಇದ್ದಾರೆ ಶ್ಯಾಡೋ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸೊ ಅಕ್ಕ ಹಾಕೋತಿದ್ದಾರೆ. ನೆಕ್ಸ್ಟ್ ಇನ್ನೇನು ತರಬೇಕು ಹೇಳಕ್ಕ?
ಕಾಲ್ ಕಡ ಎಲ್ಲೋ
ಕಡ ಒಂದಾ? ಹಾಂ, ಕಡ ಒಂದು ತರ್ತೀನಿ ಬಿಡು. ನೀನು ಹೇಳಿದೆ ಎಲ್ಲ ಒಂದೊಂದಾಗಿ, ಅದೊಂದು ಸಪ್ರೇಟ್ ವಿಡಿಯೋ ಮಾಡ್ಕೊಳ್ಳೋಣ ಇರು.
ಆಯ್ತು.
ಅದು ಹಾಕೋ.
ಬನ್ನಿ, ಹಾಕ್ ಬಾ.
ನಾನು ಹಾಕ್ಬೇಕಾ?
ಇನ್ನೇ ನಿನ್ ತಮ್ಮ ತಾನೇ.
ನೋಡ್ರಿ, ಎಂತ ಅದೃಷ್ಟ, ನಾನು ಹಾಕ್ಬೇಕಂತೆ. ಸೊ ಈಗ ನಾನು ಹಾಕ್ತೀನಿ, ಒಂದು ನಿಮಿಷ ಇದು. ಅವತ್ತು ನನ್ನ ಲೈಫಲ್ಲಿ ಯಾರಿಗೂ ಕಾಲ್ಗೆಜ್ಜೆ ಹಾಕಿರಲಿಲ್ಲ, ಫಸ್ಟ್ ಟೈಮು ಹಾಕ್ತಾ ಇರೋದು ಅಕ್ಕಂಗೇನೆ. ಸೊ ಫೈನಲಿ ನೃತ್ಯ ಮಾಡುವ.
ನಿನ್ ಜೊತೆಗೆ ಸೌಂಡ್ ನಾನು ಕೊಡೋದ್ ಕಟ್ಕೊಂಡಿರೋದು ಎಲ್ಲ ಗಿಫ್ಟೇ ತಗೊಂಡಿರೋದು ನಾನು.
ಎರಡು ನಿಮಿಷ. ಹೌದಾ? ಕಾಲ್ಗೆಜ್ಜೆ ಮೂರು ಗಿಫ್ಟೇನಾ?
ಅಂದ್ರೆ ಕಾಲ್ಗೆಜ್ಜೆ ಗಿಫ್ಟ್ ಆಗಿ ಬರ್ಬೇಕಂತ ಹೇಳ್ತಾರೆ.
ತುಂಬಾ ಒಳ್ಳೇದಂತನಾ?
ತುಂಬಾ ಒಳ್ಳೇದಂತ.
ಸೀರಿಯಸ್ಲಿ?
ಆಮೇಲೆ ಫಸ್ಟ್ ಗಿಫ್ಟ್ ಬೆಳ್ಳಿ ಕೊಟ್ರೆ ಸಂಬಂಧ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ.
ಹ್ಞೂ ನೋಡ್ಕೊ. ಸೊ ಈ ಆಮೇಲೆ ಇನ್ನೊಂದು ಇದನ್ನ ಹೇಳೋಣ ಅಂತ ಅನ್ಕೊಂಡೆ.
ಚಿನ್ನ ಕೊಟ್ರೆ
ಆ್ಯಕ್ಚುಲಿ ಇದನ್ನ ಹೋಗಿ ತೊಗೊಂಬಂದ ನಾನು. ನಮ್ಮ ಎಲ್ಲ ಫ್ಯಾಮಿಲಿ ದೇವರ ಮನೆ ಐಟಮ್ ಆಗಲಿ, ಕಳಸ ಆಗಲಿ, ಎಲ್ಲಾನು ಅಲ್ಲೇ ತೊಗೊಂಬಂದಿದ್ದೆ. ನಮ್ಗೆಲ್ಲರಿಗೂ ಲಕ್ಕಾಗಿದೆ.
ಓ
ಸೊ ಅದಕ್ಕೆ ಅಲ್ಲಿ ತೊಗೊಂಬಂದೆ. ನೀವು ಜಾಯ್ಸಲ್ಲಿ ಕಾಸು ಅದೆಲ್ಲ ನೋಡಿ, ಯಾಕಂದ್ರೆ ನಮ್ಗೆ ಆ ಜಾಗ ಅಲ್ಲಿಂದ ನಾವು ತೊಗೊಳೋದು ಬೆಳ್ಳಿ ಐಟಮ್ ತುಂಬ ಒಳ್ಳೇದಾಗಿದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರತಿ ಸತಿ ನಾವು ಅಲ್ಲೇ ತೊಗೊಳೋದು. ಸೊ ಅಲ್ಲೇ ಹೋಗಿ ತೊಗೊಂಬಂದಿದ್ದೀನಿ. ಸೊ ನಿನಗೂ ಒಳ್ಳೇದಾಗಲಿ ಅನ್ನೋ ನನ್ನ ಉದ್ದೇಶ, ಅದಕ್ಕೋಸ್ಕರ ನಿಂಗೆ ನಾನು ತೊಗೊಂಬಂದೆ.
ಹ್ಮ್ thank you.
ಆ್ಯಂಡ್ ನೆಕ್ಸ್ಟ್ ಆಮೇಲೆ ಕಾಲ್ಗೆಜ್ಜೆ ವೀಡಿಯೋದಲ್ಲಿ ಯಾರು ನೋಡಿದ್ರೆ ಅದನ್ನು ಹಾಕಿದ್ದೀನಿ, ಒಂದ್ಸತಿ ನೋಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ನಿಮ್ಮೆಲ್ರಿಗೂ ಆ್ಯಂಡ್ ಎಲ್ಲ ಹೇಳ್ತಿದ್ರಲ್ಲ ಪ್ರಶಾಂತ್ ಕೊಡಿಸ್ತಾನಂತ, ಫೈನಲಿ ಆಯಿತು ಅಂತ ಹೇಳೋಕ್ಕೆ.
ಅವರಿಗೋಸ್ಕರನಾ?
ಹಾಂ, ಫೈನಲಿ ಆಯಿತು ಅಂತ ನಿನಗೋಸ್ಕರ, ಅವ್ರಿಗೋಸ್ಕರ.
This is you ಅಂತನಾ?
ಹಾಂ, ಇಲ್ಲ ಇಲ್ಲ, this is for you.
Thank you.
ನೀನಂದರೆ ನಂಗೆ ಅಷ್ಟಿಷ್ಟ ನಿಜವಲ್ಲ, ಅದು ನಿಂಗೆ ಗೊತ್ತಲ್ಲಕ್ಕ. ಆಮೇಲೆ ನೀನು ಆಮೇಲೆ ಅದೇ ಆಮೇಲೆ ಹೇಳ್ತೀನಿ.
ನಾನು ಹೇಳ್ಬೇಕು, ನನ್ನ ಹೇಳ್ತೀನಿ.
ಹೇಳಕ್ಕ, ನೀನು ಹೇಳು, ನೀನು ಹೇಳು, ನೀನು ಹೇಳು. ಹಾಂ, ಇರು.
ಸೊ
ಸೊ ಈಗ ನಮ್ಮ ಅಕ್ಕ ಅವ್ರ ಫೀಲಿಂಗ್ಸ್ನ ಶೇರ್ ಮಾಡ್ಕೊತಾರೆ. ಆಮೇಲೆ ಇದ್ರ ಹಿಂದೆ ಒಂದು ಕತೆ ಆಗಿದೆ, ಆ ಕತೆನೂ ಶೇರ್ ಮಾಡ್ಕೋತಾರೆ. ಅದೇ ಕತೆ ಏನಾಯಿತು ಅನ್ನೋದು ಕತೆ ಶೇರ್ ಮಾಡ್ಕೋತಾರೆ. ಅವ್ರದ್ದು ವ್ಲಾಗ್ ಇದೆ, ನಂದು ವ್ಲಾಗ್ ಇದೆ, ಅದ್ರಲ್ಲಿ ಹಾಕೊಂಡು ನೋಡ್ತೀವಿ. ಓಕೆ, ಈಗ ಈ ಕಾಲ್ಗೆಜ್ಜೆಯಿಂದ ಒಂದು ಕತೆ ಇದೆ. ಆ ಕಾಲ್ಗೆಜ್ಜೆಯಿಂದ ಇರೋ ಕತೆ ನಮ್ಮ ಅಕ್ಕ ಎಕ್ಸ್ಪ್ಲೇನ್ ಮಾಡ್ತಾರೆ. ಹೇಳಕ್ಕ.
ಕಾಲ್ಗೆಜ್ಜೆಯಿಂದ ಏನು ಕತೆ ಇಲ್ಲ. ಕಾಲ್ಗೆಜ್ಜೆ ನಾನು ಅವನು ಹಿಂಗೆ ಸೆಟ್ಟಲ್ಲಿ ಏನೋ ರೇಗಿಸ್ತಾ ರೇಗಿಸ್ತಾ ಬರ್ತಡೆಗೆ ಏನು ಗಿಫ್ಟ್ ಬೇಕು ಅಂದಾಗ ನಾನು ಕಾಲ್ಗೆಜ್ಜೆ ಬೇಕು ಅಂತ ಹೇಳಿದೆ.
ಹ್ಞೂ
ಸೊ ಹಾಗಾಗಿ ಅವನು ಕೊಡಿಸ್ತೀನಕ್ಕ ಕೊಡಿಸ್ತೀನಕ್ಕ ಕಾಲ್ಗೆಜ್ಜೆನ ಅಂತ ಹೇಳ್ತಾ ಇದ್ದ.
ಹ್ಞೂ
ಆದರೆ ಅದು ಯಾವಾಗಲೂ ಹೇಳಿದ್ದು ಒಂದು.
ಹ್ಞೂ ಯಾವಾಗ ಹೇಳಿದ್ ಗೊತ್ತಾ? ಕ್ವಾಡ್ಲಿ ಗಿಜ್ಜೆ ಶುರು ಹಾಕಿದ್ ಮುಂಚೆ ಹೇಳಿದ್ದು ಕಾಲ್ಗೆಜ್ಜೆ ಕೊಡಿಸ್ತೀನಿ.
ಹೌದು, ಆ್ಯಕ್ಚುಲಿ ನಾನು ಕೇಳಿದ್ದು ಅವನಿಗೆ ಮಾರ್ಚಲ್ಲಿ ನನ್ನ ಬರ್ತ್ಡೇ ಆಗಿದ್ದು, ಅವಾಗ ಕೇಳಿದ್ದು.
ಹ್ಞೂ
ಅದಾದಮೇಲೆ ಕ್ವಾಟ್ಲೆ ಕಿಚನ್ ಮೇಲೇನೋ ಪ್ರೊಮೋ ಶೂಟ್ ಮಾಡಿದ್ವಿ, ಅವಾಗ ಕೊಡಿಸ್ತೀನಿ ಅಂದ.
ಹ್ಞೂ
ಮೇ ಕಳೆದು, ಜೂನ್ ಕಳೆದು, ಜುಲೈ ಇನ್ನೇನು ಕಳೆಯೋ ಹೊತ್ತಿಗೆ ಕಾಲ್ಗೆಜ್ಜೆನೆ.
ಜುಲೈ ಲೆಕ್ಕ, ಜುಲೈ ಈಗ ತಾನೇ ಸ್ಟಾರ್ಟ್ ಆಗಿ ಯಾಕ ಅವ್ರು ತುಂಬ ತಪ್ಪು ತಿಳ್ಕೊತಾರೆ, ಕರೆಕ್ಟಾಗಿ ಹೇಳಕ್ಕ.
ಅಲ್ಲ, ಹಿಂಗೆ ಕಣ್ಮುಚ್ಚಿ ಹಿಂಗೆ ಕಣ್ಬಿಡೋತ್ತಿಗೆ ಜುಲೈಯು ಮುಗ್ದೋಗಿರತ್ತೆ.
ಇಲ್ಲ ಇಲ್ಲ, ನನಗೆ
ಸೊ ಜುಲೈಗೆ ತಂದ್ಕೊಟ್ಟೇನೆ. ನಾನು ಸುಮ್ಮನೆ ತಮಾಷೆ ಶುರು ಮಾಡಿದ್ದು, ಆಮೇಲೆ ಫುಲ್ ಸೀರಿಯಸ್ ಆಗಿಬಿಟ್ಟೆ, ನಂಗೆ ಬೇಕೇ ಬೇಕು ಬೇಕೇ ಬೇಕಂತ.
ಹೌದೌದು.
ಆಮೇಲೆ ಇನ್ನೊಂದು ಕತೆ ಹೇಳ್ಬೇಕು, ನಮಗೆ ಗೊತ್ತಿಲ್ಲ ಟೆಲಿಕಾಸ್ಟ್ ಆಗುತ್ತೋ ಇಲ್ವೋ ಅಂತ. ಹೋದ ವಾರ ಶೂಟಿಂಗಲ್ಲಿ ಹಿಂಗೆ ಇವನೇನೋ ನನಗೆ ಯಾವಾಗಲೂ ರೇಗಿಸ್ತಾ ಇರ್ತಾನಲ್ವಾ, ನಿಮ್ಗೆ ಗೊತ್ತಿರತ್ತೆ ಇವ್ನು ಸೀರಿಯಸ್ ಆಗಿರೋದೇ ಇಲ್ಲ ಅಂತ.
ಹ್ಞೂ
ಸೊ ಹಿಂಗೆ ಏನೋ ಕುರಿಯೋರಿಗೆ ಹೇಳ್ಬಿಟ್ಟಿದ್ದ. ಕುರಿಯೋರು ನನಗೆ ಹೇಳಿದ್ರು, ನಿನ್ನ ಆ್ಯಂಕರಿಂಗ್ ಬಗ್ಗೆ ಏನೋ ಕಮೆಂಟ್ ಮಾಡಿದ.
ನಾನು ಹೋಗ್ಬಿಟ್ಟು, ಪ್ರಶಾಂತ್ ನೀನು ಹಿಂಗಂತ ಅನ್ಕೊಂಡಿರ್ಲಿಲ್ಲ, ನೀನು ನನ್ನ ತಮ್ಮಂಥರ ಅನ್ಕೊಂಡಿದ್ದೆ, ನೀನು ಹಿಂಗೆಲ್ಲ ಮಾಡಿಬಿಟ್ಟೆ.
ಆಮೇಲೆ ನನ್ನ ಆ್ಯಂಕರಿಂಗ್ ಬಗ್ಗೆ ಅದಕ್ಕೆ ವರ್ಡ್ಸ್ ನನಗೆ ಇಲ್ಲಿ ನೆನಪಿದೆ.
ಹಾಂ
ನನ್ನ ಆ್ಯಂಕರಿಂಗ್ ಬಗ್ಗೆ ಪರ್ಸ್ನಲ್ ಥಿಂಗ್ಸ್ ಬಗ್ಗೆ ಕಮೆಂಟ್ ಮಾಡಿದ್ರೆ ನಂಗೆ ನಿಜ ಆಗಲ್ಲ. ಲಿಟ್ರಲಿ ಇವತ್ತಿಂದ ನಾನು ನೀನು ಜಸ್ಟ್ ನೀನೊಬ್ಬ ಕಂಟೆಸ್ಟೆಂಟ್, ನಾನೊಬ್ಬ ಆ್ಯಂಕರ್ ಅಷ್ಟೇ ಅಂತಂದು ನನಗೆ ಸಿಕ್ಕಾಪಟ್ಟೆ ಬೇಜಾರು.
ಹೌದು.
ನಾನು ಸೀರಿಯಸ್ ಆಗ್ಬಿಟ್ಟು ನೀನು ಅಲ್ಲಿ ಆ್ಯಂಡ್ ನನಗೆ ಸೀರಿಯಸ್ ಆಗಿದ್ದು ಯಾವಾಗ ಗೊತ್ತಾ, ಅವ್ರ ಹತ್ರಲ್ಲ ಅವ್ರ ಕಣ್ಣಲ್ಲಿ ನಾನು ಯಾವತ್ತೂ ಹಂಗೆ ಕಣ್ಣೀರು ನೋಡಿಲ್ಲ. ತುಂಬ ರೇರೆಸ್ಟ್, ಬೇರೆ ಬೇರೆ ವಿಚಾರಗಳಿಗೆ ಹತ್ತಿರ್ಬೋದು, ಬಟ್ ನನ್ನ ವಿಚಾರಕ್ಕೆ ಯಾವತ್ತೂ ಹತ್ತಿಲ್ಲ. ಹತ್ತಿದ್ದು ನೋಡಿ ನನಗೆ ಶಾಕ್ ಆಯಿತು. ನನ್ನ ಲೈಫಲ್ಲಿ the worst prank ಅದು.
ಅದು ಏನಕ್ಕೆ ಕಣ್ಣೀರು ಬಂತಂದರೆ, ನನಗೆ ಅದು ಅವನ ಹತ್ರ ರೇಗಿಸ್ತಾ ರೇಗಿಸ್ತಾ ನಾನು ವಾಪಸ್ ರೇಗಿಸ್ತಾ ಇದ್ದೆ, ಬಟ್ ಅದು ಸೀರಿಯಸ್ ಆಗಿ ರೇಗಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಹಾಗೆ ಆ ಲೈಟಿಗೆ ಹಿಂಗೆ ಕಣ್ಣು ಬಿಟ್ಟೇ ಇದ್ದೆ ನಾನು. ಪ್ರಶಾಂತ್ ನೀನು ಹಿಂಗೆಲ್ಲ ಮಾತಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹಂಗೆ ಅನ್ನುವಾಗ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡ್ತು, ಕಣ್ಣು ಮಿಟ್ಟಿಗ್ಸಿರ್ಲಿಲ್ಲ. ಸೊ ಅದಾದಮೇಲೆ ನಾನು ಅಲ್ಲಿಂದ ನಡ್ಕೊಂಡು ಬಂದುಬಿಟ್ಟೆ. ಇವ್ನಿಗೇನಂದರೆ ನಾನು ಹತ್ತು ಬಿಟ್ಟಿದ್ದೀನಿ ಅಂದರೆ ಒಂದು ರೌಂಡ್ ಹಿಂಗೆ ಬರೋ ಹೊತ್ತಿಗೆ ಏನು ಕಣ್ಣೀರು ಬಂದಿತ್ತು ಅದು ಆಚೆ ಬರೋಕ್ಕೆ ಶುರುವಾಗೋಯ್ತು. ಇವ್ ನಾನು ಅಳ್ತಾ ಇದ್ದೀನಿ ಅಂತ ಅಂದ್ಕೊಂಡು, ನಿಜವಾಗ್ಲೂ ಬೇಜಾರು ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡು ಇವನತ್ತು ಸಾರಿ ಕೇಳಿ.
ಹ್ಞೂ ಆಡಾಡು ಆಡೋ.
ಆಮೇಲೆ ನಾನು ಎಲ್ಲರಿಗೂ ಪ್ರಶಾಂತ್ ಹತ್ಬಿಟ್ಟ, ಪ್ರಶಾಂತ್ ಹತ್ಬಿಟ್ಟ. ನಾನು ಆ್ಯಕ್ಚುಲಿ ಅವ್ನು ನಿಜವಾಗ್ಲೂ ಹತ್ತಿದಂತ ನಂಗೆ ಗೊತ್ತಾಯ್ತು.
ಹ್ಞೂ
ಈಗ ಡ್ರಾಮಾ ಮಾಡ್ಬೇಡ ಪ್ಲೀಸ್.
ಗೊತ್ತಾ,
ನೀವು ನೇಚರ್ ಹೆಂಗೆ ತೋರಿಸ್ಬಿಟ್ಟಿಯಾನೆ ಅಂದರೆ ಯಾವಾಗಲೂ ಹಿಂಗೆ ಎಲ್ಲರಿಗೂ ರೇಗಿಸ್ಕೊಂಡು ಇದ್ಕೊಂಡು ಅವ್ನು ರಿಯಲ್ ಪ್ರಶಾಂತ್ ಅಂತ ಏನಂತಾನೆ ಗೊತ್ತಿಲ್ಲ. ಅವ್ನು ಹತ್ತಾಗ್ಲೂ ನನ್ನ ತಲೆಯಲ್ಲಿ ಇವ್ನು ನಿಜವಾಗ್ಲೂ ಅಳ್ತಿದ್ದಾನ ಅಥವಾ ಮತ್ತೆ ಪ್ರ್ಯಾಂಕ್ ಮಾಡ್ತೀಯಾನಂತ.
ಅಲ್ಲೂ ಕ್ಯಾಮ್ರಾಗೆ ಅಂತ ಅಂದರು. ತಿರ್ಗಾ ನೀನು ಹೊರಗಡೆ ಬಂದು ಕೇಳಿದೆ, ನೆನಪಿದೆಯಾ ಅದು ಆವಾಗ?
ಆಮೇಲೆ ನಾನು ಏನು ಗೊತ್ತಾ, ಎಲ್ಲರಿಗೂ ಹೇಳಿದ್ರೆ ಯಾರೂ ನಂಬಿಲ್ಲ.
ಮತ್ತೆ
ಪ್ರಶಾಂತ್ ಎಲ್ಲ ಅಳಲ್ಲ, ಸುಮ್ಮನೆ ನಿಮಗೆ ಕಾಗೆ ಹಾರಿಸ್ತೀನಿ ಕಾಗೆ ಹಾರಿಸ್ತೇನೆ ಅಂತ. ಬಟ್ ಅವ್ನು ಆ್ಯಕ್ಚುಲಿ ಅವತ್ತತ್ತ ನನಗೆ ಬೇಜಾರಾಗೋಯ್ತು ಒಂಥರ, ಅಯ್ಯಯ್ಯೋ ಅಳಿಸ್ಬಿಟ್ನಲ್ಲ ಇವನನ್ನ ಅಂತ.
ಹ್ಞೂ
But at least the real ಪ್ರಶಾಂತ್ನ ಒಂದು ನಿಮಿಷನಾದ್ರೂ ನಾನು ನೋಡಿದೆ.
ನೋಡಿದ್ರಾ?
ಯಾರು ನೋಡೋಕ್ಕಾಗಿಲ್ಲ ಅಂದರೆ ನನಗೆ ಗೊತ್ತಿರಂಗೆ ಯಾರು ಅಷ್ಟು.
ಹೌದು, ಯಾರು ನೋಡೇ ಇಲ್ಲ ನಾನು ರಿಯಲ್ ಆಗಿರೋದು, ಯಾರಿಗೂ ಗೊತ್ತಿಲ್ಲ ನಾನು ರಿಯಲ್ ಆಗಿರೋದು.
ನೀನೇನು ರಿಯಲ್ಲು ಹೆಂಗೆ ನಿನಗೆ ಗೊತ್ತಿಲ್ವಾ?
ಯಾವುದು ಎಲ್ಲ ಹಿಂಗಿದ್ದು ಹಿಂಗಿದ್ದು ಹಿಂಗೆ. ನಮ್ಮ ಅಪ್ಪ ಅಮ್ಮನ ಹತ್ರ ಹಿಂಗೆ ನಾಟಕ ಆಡ್ತೀನಿ. ನಮ್ಮ ಅಪ್ಪ ಅಮ್ಮನ ಹೇಳ್ತೀನಿ, ನೀನು ಬಿಟ್ಟರೆ ಇನ್ನು ಯಾರೂ ಇಲ್ಲ ಅಂತೀನಿ. ನಮ್ಮ ಅಪ್ಪ ಅಮ್ಮ ನೀನು ಎಲ್ಲರ ಹತ್ರ ಅದೇ ಹೇಳ್ತೀನಿ.
ಜಡ್ಜಸ್ಗೆ ಬರ್ತಾನೆ, ನೀವೇ ನಮ್ಮಪ್ಪ ನೀವೇ ನಮ್ಮಮ್ಮ ಅಂತಾನೆ.
ನಮ್ಮ ಅಪ್ಪ ಅಮ್ಮ ಕೇಳಿಸ್ಕೊಂಡು ನಾಯಿ ಹೊಡೆದಾಗ ಹೊಡಿತಾರೆ ಕಣೋ. ನೀಟಾಗೆಲ್ಲ ಓಕೆ ಎಲ್ಲ ಆಗಿದೆ ಅಂತಂದಮೇಲೆ ನೀಟಾಗಿ ನನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಅಕ್ಕನಿಗೆ ಅಂತ ಟೈಮ್ ಕೊಡಬೇಕು ಅಂತ
ಹೋಗಿ ಬೇರೆ ಶರ್ಟ್ ಹಾಕ್ಕೊಂಡು ಟೀ ಶರ್ಟ್ ಹಾಕ್ಕೊಂಡು ಕಾಲ್ಗೆಜ್ಜೆ ತಗೊಂಡು, ಅದಾದಮೇಲೆ ಅಕ್ಕ ಲೇಟ್ ಆಗ್ತಿದೆ ಅಕ್ಕ, ಲೊಕೇಶನ್ ಗೊತ್ತಾಗ್ತಿಲ್ಲ ಅಂತ ಮತ್ತೆ ಲೊಕೇಶನ್ ತರಿಸ್ಕೊಂಡು ಮತ್ತೆ ನೀ ಬಂದಿದ್ದು. ಬೆಳಗ್ಗೆ ಹೊತ್ತು ತೊಗೊಂಡಿದ್ಯಾ ಹೋಗ್ಬಿಟ್ಟು?
ಎಷ್ಟು ಅವಮಾನ ಮಾಡ್ತೀಯ ಅಂದರೆ ಒಬ್ರನ್ನ ತೀರಾ ತುಳಿದು ಹಾಕ್ಬಿಡ್ತೀಯ, ಒಂದು ತುಳ್ದು ಇಸ್ಕಾಕ್ಬಿಡ್ತೀಯ ಅಕ್ಕ ನೀನು ನಿಜವಲ್ಲ.
ನಿನ್ನನ್ನು ಯಾವತ್ತಾನ ತುಳಿದಿದ್ದೀನ ಸೆಟ್ಟಲ್ಲಿ? ನಿನ್ನನ್ನು ಎಷ್ಟು ಹೊಗಳ್ತೀನಿ ನಾನು.
ಇಲ್ಲ ಅಕ್ಕ, ಸೆಟ್ಟಲ್ಲಿ ಮಾತ್ರ ಸ್ವಲ್ಪ ಬೈತಿಯಲ್ಲಕ್ಕ ಸೆಟ್ಟಲ್ಲಿ, ಇವ್ನು ಬೇಡ, ಇವ್ನು ಶೋಗೆ ನಾಲಾಯಕು, ಇವನ ಶೋಯಿಂದ ಆಚೆ ಹಾಕಿ, ಇವನ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಸೆಟ್ಟಲ್ಲಿ.
ಹೌದು ಹೌದು.
ಆದರೆ ಅವ್ರ ಪ್ರೀತಿ ಜಾಸ್ತಿ, ಅವ್ರು ಹೇಳ್ತಾರೆ ಹೊರಗಡೆ ಬಂದು, ನೀನು ಶೋ ಇಲ್ಲ ಅಂದರೆ ಶೋ, ನೀನು ಇಲ್ಲ ಅಂದರೆ ಶೋ.
ಎಷ್ಟು ಪ್ರೀತಿ ಅಂದರೆ ಅವ್ರು ಹಂಗೆ ಒಂದು ಪ್ರೀತಿ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಹೌದೌದು,
ಸೊ ಆಮೇಲೆ ಇಷ್ಟೇ. ಆಮೇಲೆ ಇದು ಮನೆದೆಲ್ಲ ಎಲ್ಲ ತೋರ್ಸೋಕ್ಕಾಗಲ್ಲ, ಸಾರಿ, ನಾವು ಬರೀ ಕಾಲ್ಗೆಜ್ಜೆದು ಮಾತ್ರ ತೋರ್ಸೋದು. ಆಮೇಲೆ ಬ್ರೋ ಅನು ಅಕ್ಕ ಮನೆ ತೋರ್ಸಿಂದೆಲ್ಲ ಕಮೆಂಟ್ ಹಾಕ್ಬಿಡಿ. ಸೊ ಕಾಲ್ಗೆಜ್ಜೆ ಕತೆ, ಕಾಲ್ಗೆಜ್ಜೆ ಕೊಡಿಸ್ತಾ ಪ್ರಶಾಂತ್ ಅಂತ ಹಾಕೋದು ಅಷ್ಟೇ, ಇನ್ನೇನು ಇಲ್ಲ.
ಅಷ್ಟೇ. ಇದು ಇದಲ್ವಾ ತಮ್ನೇಲು?
ತಮ್ಮನೇಲಿ ಅದೇ ಹಾಕಬೇಕು, ಕಾಲ್ಗೆಜ್ಜೆ ಕೊಡಿಸ್ತಾ ಪ್ರಶಾಂತ್.
ಹ್ಞೂ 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 ಫೈನಲಿ ಕೊಟ್ಟ ಪ್ರಶಾಂತ್ ಅಂತ ಹಾಕ್ತೀನಿ, ಏನಂತ ಹಾಕಲ್ಲ.
ನೀನು ಹಾಕ್ತಿತ್ತಾನೆ ನೀನರಲ್ಲಿ ಫೈನಲಿ ಕೊಟ್ಟ ಪ್ರಶಾಂತ್ ಅದು. ಆಮೇಲೆ ಕೆಳಗಡೆ ಏನಂತ ಕೆಳಗಡೆ ಹಾಕ್ಬಿಡು, ಇನ್ನೇನು ದಯವಿಟ್ಟು ಕಮೆಂಟ್ ಮಾಡಿ ಕೇಳಬೇಡಿ.
ಹಾಂ, ಈ ಆ ತಮ್ನೇಲಲ್ಲ ಅಷ್ಟೆಲ್ಲ ಹಾಕ್ತಾರಾ?
ಅದು ಕೆಳಗಡೆ ಎಲ್ಲ ಕಮೆಂಟ್ಸ್ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಇನ್ನೇನು ಕಮೆಂಟಲ್ಲಿ ಕೇಳಬೇಡಿ, ಅದು ಕೊಡ್ಸು, ಇದು ಕೊಡ್ಸು, ಇದು ಕೊಡ್ಸು, ಇದು ಕೊಡ್ಸು ಅಂತ ಏನೂ ಕೇಳಬೇಡಿ ದಯವಿಟ್ಟು.
ನೀನಿನ್ನು ನಂಗೆ ಕಡ ಕೊಡಿಸ್ಬೇಕು, ಅದು ಕೊಡಿಸು ಫಸ್ಟು.
ಕಡ ಒಂದು ಕಡ ಕೈಗೊಂದು ಕಡ.
ಯಾರ ಗೋಲ್ಡು ಗೋಲ್ಡ್ ಗೋಲ್ಡ್ ನೋಡಿ ಹೆಂಗಂತ್ಯ ಅಂತ ನನಗೆ.
ಇದಕ್ಕೆ ಯಾಕಕ್ಕ ಕಡ? ಗೋಲ್ಡ್ ಕಡ 1.5 ಲಕ್ಷ 2 ಲಕ್ಷ ಅಕ್ಕ, ಗೋಲ್ಡ್ ಕಡ
ನಿಂಗೆ 1.5 ಲಕ್ಷ ದೊಡ್ಡದಾ?
ಅಕ್ಕ, ಅಷ್ಟು ಪೇಮೆಂಟ್ ಇಲ್ಲ ಅಕ್ಕ,
ನಿನಗೆ ಪೇಮೆಂಟ್ 4 ವಾರದ ತೊಗೊಂಡ್ರೆ ಆಗೋಯ್ತಲ್ಲ. 4 ವಾರ ಅಲ್ಲ, 2 ವಾರದ ತೊಗೊಂಡ್ರೆ 1.5 ಲಕ್ಷ ಬಂದ್ಬಿಡ್ತು.
ತುಂಬ ಜಾಸ್ತಿ ಆಗಲ್ವೇನಕ್ಕ ಅದು? ಎಷ್ಟೇ ಬೇಡ ಆಯ್ತು ಕಡ ಅಕ್ಕ, ಸಿಲ್ವರ್ ಕೊಟ್ಟರೆ ಒಳ್ಳೇದು ಅಂತ ನೀನೇ ಹೇಳ್ದಲ್ಲಕ್ಕ ಇವಾಗ.
ನೀನು ಅಕ್ಕನಿಗೋಸ್ಕರ ಗೋಲ್ಡು ಫಸ್ಟ್ ಒನ್ನು, ಸೆಕೆಂಡ್ ಒನ್ ಗೋಲ್ಡೇ ಕೊಡ್ಬೇಕಂತೆ.
ಆಯ್ತು, ಗೋಲ್ಡ್ ರಿಂಗು
ಆಗಲ್ಲ, ಅದೇ ನೀನು 2 ಗ್ರಾಮ್ ತಂದು ಕೊಟ್ಬಿಡ್ತೀಯ.
ಇಲ್ಲ ಇಲ್ಲ, 2 ಗ್ರಾಮ್ ಮಕ್ಕಳದು ಅಕ್ಕ, ನಿನ್ನ ಮಿನಿಮಮ್ 10 ಗ್ರಾಮು.
ನಾನು ಗೋಲ್ಡ್ ರಿಂಗ್ ಹಾಕಲ್ಲ, ಕಡ ನೋಡಿ ಈ ಥರ ಕೊಡಿಸು, ಈ ಥರ, ಈ ಥರ ಅಲ್ಲ, ಇದು ಇದು
ಯಾವ ಥರ? ಈ ಥರ ಕೊಡ್ಸಿದ್ರೆ ಓಕೆನಾ? ಈ ಥರ. ಓ, ಈಗ ಅದಕ್ಕೆ ಬೇರೆ ಪಾರ್ಟ್ 2 ಮಾಡಿಸ್ಬೇಕಾ? ಹಾಂ, ಈ ಥರ ನೋಡಿ, ಈ ಥರ ಕೇಳಿದ್ದಾರೆ ಅಕ್ಕ.
ನೋಡಿ ಈ ಥರ ಕೇಳಿದ್ರು, ಈ ಥರ ಕಡ ಬೇಕು ನನಗೆ.
ನನ್ನ ವ್ಲಾಗಲ್ಲೂ ತೋರಿಸು ಈ ಥರ ಅಂತ ಕೇಳ್ತಿದ್ದಾರೆ ನೋಡಿ. ಈ ಥರ. ಇದು ಗೋಲ್ಡಾ? ಇದು ನಿಜವಾಗ್ಲೂ ಗೋಲ್ಡ್ದಾ?
ಹ್ಞೂ ಹ್ಞೂ
ಏ ಮತ್ತೆ ಡೂಪ್ಲಿಕೇಟ್ ಥರ ಕಾಣಿಸ್ತೈತೆ.
18 ಕ್ಯಾರೆಟ್ ಅದು.
18 ಕ್ಯಾರೆಟ್ ಕೊಡಿಸ್ತೀನಿ ಬಿಡು, 18 ಕ್ಯಾರೆಟ್ ಕೊಡಿಸ್ತೀನಿ.
ಇದು 18 ಕ್ಯಾರೆಟ್. ಇದು ಬೇಡ, ಇದು ಕಟ್ಟಾಗ್ಬಿಡತ್ತೆ. ನಿನ್ನ ಪ್ರೀತಿ ನನ್ ಕಟ್ಟಾಗಬಾರ್ದು, ಪ್ರೀತಿ ನನ್ ಕಟ್ಟಾಗಬಾರ್ದು.
ಹೌದೌದು, ನೀನು ಹಾಕೊಂಡೇ ಇರ್ತೀಯ, ನೀನು ಪಕ್ಕ ತಾನೆ, ಅವಮಾನ ಮಾಡಲ್ಲ ತಾನೆ, ಹಾಕೊಬೇಕು.
ಈ ಥರ ಗಟ್ಟಿಯಾಗಿರ್ಬೇಕು. ಯಾವಾಗಲೂ ಹಾಕೋತೀನಿ.
ಈಗ ಈ ಕಾಲ್ಗೆಜ್ಜೆ ಏನು ಹಾಕೊಳ್ಳಲ್ಲ, ನೀನು ಬರೀ ಸೌಂಡ್ ಮಾಡ್ತೀಯ, ಆಮೇಲೆ ಮತ್ತೆ ಎತ್ತಿಡ್ತೀಯ.
ಇಲ್ಲ, ನಾ ಇದು ಫಸ್ಟ್ ಕೊಡಿಸಿದ್ದು ಇವಾಗ ಇಲ್ಲ, ಇವಾಗ ಹಾಕೊಂಡೇ ಇರ್ತೀನಿ ನೋಡಿ ಇದನ್ನ.
ಹಾಂ ಹೌದು, ನೀನು ಕಾಲ್ಗೆಜ್ಜೆ ಇಷ್ಟ, ಆಮೇಲೆ ಇನ್ನು ಅವಾಗವಾಗ ಇದು ಮಾಡ್ತಾರೋ ಇನ್ನೂ ನೆನ್ಸ್ಕೋತಾರೋ.
ನಂಗೆ ಕಾಲ್ಗೆಜ್ಜೆ ಇಷ್ಟ. ಹ್ಞೂ ಶೂಟಿಗೆ ಸೀರೆ ಉಟ್ಕೊಂಡು ಬಂದಾಗೆಲ್ಲ ಇದೇ ಕಾಲ್ಗೆಜ್ಜೆ ಹಾಕೊಂಬರ್ತೀನಿ.
ನೆನಪಿಸ್ಕೋತಾರೋ. ಚೆನ್ನಾಗಿಲ್ವಾ? ಸೌಂಡ್ ಬರ್ತಿಲ್ವಾ ಅದು? ನಿಜ ತಾನೆ?
ಚೆನ್ನಾಗಿದೆ, ಬಟ್ ಇನ್ನೂ ಜಾಸ್ತಿ ಸೌಂಡ್ ಬರಬೇಕಿತ್ತು.
ಇನ್ನೂ ದಪ್ಪ ಬರಬೇಕಾಯ್ತು.
ಹ್ಞೂ
ಅದು ಜಾತ್ರೆ ಅಂದ್ರೆ ಅಕ್ಕ ಅವ್ರೆ ಕೊಡೋರು ಸೆಲ್ಲರು.
ನಂಗಿಷ್ಟ ಜಾತ್ರೆ, because I am ಜಾತ್ರೆ.
ಸರಿ, okay. ಇಲ್ಲ ಇಲ್ಲ ಅಕ್ಕ, ಜಾತ್ರೆ ಅಲ್ಲ, ಒಂದು ಯಾತ್ರೆ, ಇದು ಯಾತ್ರೆ
ದೇವ್ರೆ,
ನಿಜ ಅಕ್ಕ. ಅದು ಇವಾಗ ನಾವು ಇವಾಗ ಏನಂದರೆ, ಇವಾಗ ಈ ವಿಡಿಯೋ ನಿಮ್ಗೆ ಇನ್ನೇನಾದ್ರು ಮಾತಾಡ್ಬೇಕನ್ನಕ ನೀನು ಸಾಕು, ಇದೇ ಲ್ಯಾಗ್ ಆಯಿತು.
ಮುಗ್ಸೋಣ ಸಾಕು.
ಸೊ ತುಂಬ ಲ್ಯಾಗ್ ಆಯಿತು. ಸೊ ಅಕ್ಕ ನನಗೋಸ್ಕರ ನಾನು ಬಂದಿದ್ದೀನಿ ಅಂತ ಏನು ಮಾಡಿದ್ದೆ ಅಕ್ಕ?
ಚಿಕನ್ ಮಾಡ್ತಾ ಇದ್ದೀನಿ, ಬಸ್ಸಾರಿದೆ, ತಿನ್ನಲ್ವಾ?
ಚಿಕನ್ ಮಾಡ್ತಾರೆ. ಬಸ್ಸಾರು ಬೇಡ, ನಾನು ನಿಂಗೆ ಗೊತ್ತು ನಾನು non veg, pure non veg ಅಂತ. ಅಕ್ಕ ನನಗೋಸ್ಕರ ಚಿಕನ್ ಮಾಡಿದ್ರೆ, ಆದ್ರೆ ನಾನು ಚಿಕನ್ ತಿನ್ನಲ್ಲ.
ಚಿಕನ್ ಮಾಡ್ತೀನಿ.
ಯಾಕೆ ಗೊತ್ತಾ? ಅಕ್ಕನ ನೋಡಿದ್ರೆ ನಂಗೆ ಊಟ ತಿಂದಂಗೆ ಆಗುತ್ತೆ.
ಬಾರಲೇ ಬಾರ.
ಬಾರೇಲೇ ಬಾರೋ ಅಂತ ಹೇಳ್ತೀನಿ.
ಲೈಟಿಂಗ್ ಮಾಡಬೇಕು.
ಹ್ಞೂ ಅಕ್ಕ. ಅಕ್ಕ ನಾನು ನಿನ್ಕಿಂತ ಸ್ವಲ್ಪ ಬೆಳ್ಳಗೆ ಕಾಣಿಸ್ತಿಲ್ವಾ
ನಿಂಗೆ ಅದು ಓವರ್ ಅನ್ನಿಸ್ತಾ ಇಲ್ವಾ?
ಅಕ್ಕ? ಇದು ನನ್ನ ಕ್ಯಾಮ್ರಾ ಇಷ್ಟ ಆಯಿತು.
ಬಾಯ್ ಹಿಂಗೆ ಬಾ.
ಇದೇ thumbnail.
Okay, ಯಾರು ಲಕ್ಷಣವಾಗಿದ್ದಾರೆ ಕಮೆಂಟ್ ಮಾಡಿ.
ಲಕ್ಷಣ ಆಬ್ವಿಯಸ್ಲಿ ನೀನೇ ಇರೋದು.
ನೋಡ್ದಾ, ಅದು ಒಡಿಯಂಡು. ಸೊ ನೋಡಿ, ದೇವ್ರೆಲ್ಲ ಕೊಡಲ್ಲ, ಒಂದು ಲಕ್ಷಣ ಕಿತ್ಕೋ, ಒಂದು ಲಕ್ಷಣ.
ಅಂಡರ್ವೇರ್ ಹಾಕಿಲ್ಲ ಕಣೋ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ನೀವು ಒಳ್ಳೆ ಮನ್ಸು ಕೊಟ್ಬಿಟ್ಟು.
ಆಮೇಲೆ ನನಗೆ ಇನ್ನೊಂದು ಏನಂದ್ರೆ ಒಳ್ಳೆ ಮನಸ್ಸಿದೆ, ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಎಲ್ಲರೂ ನಗಿಸ್ತೀನಿ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಅಲ್ಲಿ ಇಷ್ಟೇ ಫ್ರೆಂಡ್ಸ್, ಕಾಲ್ಗೆಜ್ಜೆ ಜೊತೆ.
ಕಾಲ್ಗೆಜ್ಜೆ.
ಸಾರಿ, ಕಾಲ್ಗೆಜ್ಜೆ ಕತೆ ಅನುಪಮ ಅಕ್ಕ ಜೊತೆ.
ಪ್ರಶಾಂತ್ ಜೊತೆ.
ಸೊ ಸೈನಿಂಗ್ ಆಫ್. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ನೀವು ಮಾಡ್ಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದು ಮರಿಬೇಡಿ.
ಗೂಗಲ್ ಪೇ ನಂಬರ್ ಕೊಡ್ತಾನೆ, ದುಡ್ಡು ಹಾಕಿ.
ದುಡ್ಡ. ಆಮೇಲೆ ಇನ್ನೊಂದೇನೆಂದರೆ, ನಮ್ಮಿಬ್ರದ್ದು ಕಾಂಬಿನೇಷನ್ ವೀಡಿಯೋಸ್ ಏನಾದ್ರು ಬೇಕು ಅಂದರೆ ಕಮೆಂಟ್ ಹಾಕಿ. ನೆಕ್ಸ್ಟ್ ಏನಾದ್ರು ವ್ಲಾಗಿಂಗ್ಸ್ ಮಾಡೋಣ.
ವ್ಲಾಗಿಂಗ್ಸ್ ಮಾಡೋಣ.
And signing off, take care, bye.